ಆ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಇವತ್ತು ನೋಡಿರಿ, ಸಿಡ್ಸು ಮರಿ ಬಗ್ಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ. ಇದು ತುಂಬ ಒಂದು ಫ್ರೆಂಡ್ಲಿ ಆದ ಒಂದು ಮರಿ ಅಂತ ಹೇಳ್ಬೋದು. ಇದು ನಮ್ಮ ಮನೆಯಲ್ಲಿ ಚಿಕ್ಕದು ಮಗುಗೆ ನಾವು ಎಷ್ಟೇ ಪ್ರೀತಿ ಮಾಡ್ತೀವೋ ಅದೇ ರೀತಿ ಇದಕ್ಕೂ ಈ ಮರಿಗೂ ನಾವು ತುಂಬ ಪ್ರೀತಿ ಕೊಟ್ಟರೆ ಅದು ನಮಗೆ ತುಂಬ ಪ್ರೀತಿ ಕೊಡುತ್ತೆ. ಅದು ಮನೆ ಒಳಗೆ ಪುಟ್ಟ ಪುಟ್ಟ ಹೆಜ್ಜೆ ಹಾಕ್ಕೊಂಡು ಓಡಾಡ್ತಾ ಇದ್ದರೆ ಅದು ನೋಡೋಕ್ಕೂ ಚೆಂದ, ಅದರ ಆಟ ಭಾಳ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದರಿಂದ ನಮಗೆ ಅದು ನೋಡೋದ್ರಿಂದ ನಮ್ಮ ಮನಸ್ಸಿಗೆ ಒಂದು ಖುಷಿ ಅನಿಸುತ್ತೆ, ನಮಗೆ ಬೇಜಾರು ಅನ್ನೋದು ಹೋಗುತ್ತೆ. ನಾವು ಒಂದು ಮರಿ ತಂದು ಸಾಕೋದ್ರಿಂದ ನಮಗೂ ಒಂದು ಒಳ್ಳೆಯ ಸಂತೋಷ ಆಗುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ಮುದ್ದು ಮುದ್ದಾಗಿ ಎಷ್ಟು ಕ್ಯೂಟಾಗಿದೆ ನೋಡಿರಿ. ಮಗು ಥರನೇ ಇದು ಒಂದು. ನಾವು ನಮ್ಮ ಮಗುಗೆ ಹೆಂಗೆ ನಾವು ಪ್ರೀತಿಸ್ತೀವೋ ಅದೇ ರೀತಿ ನಾವು ಅದಕ್ಕೆ ಪ್ರೀತಿ ಮಾಡಿದರೆ ಆ ಮರಿಗಳು ಸಹಿತ ನಮ್ಮನ್ನು ತುಂಬ ಪ್ರೀತಿಸ್ತವೆ. ನೋಡಿ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಆಗೋದು ಮರಿಬೇಡಿ. ಈ ಸಿಡ್ಸಿಗೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ತುಂಬ ಮುದ್ದಾಗಿ ಇದೆ ಈ ನಮ್ಮ ನಾಯಿ ಮರಿ. ಬಾಯ್.